ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ಅತಿಥಿ ಶಿಕ್ಷಕರ ಫಲಿತಾಂಶ ಬಂದಿದೆ. ಅದು ಯಾವ ಥರ ನೋಡಬೇಕು ಅಂತ ಕೆಲವೊಂದು ಜನಗಳಿಗೆ ಗೊತ್ತಿಲ್ಲ. ಎರಡು ಜಿಲ್ಲೆಗಳದ್ದು ಮಾತ್ರ ರಿಸಲ್ಟ್ ಬಂದಿತ್ತು. ಇವಾಗ ಎರಡು ಜಿಲ್ಲೆ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಎಲ್ಲ ಮೂವತ್ತೊಂದು ಜಿಲ್ಲೆಗಳದ್ದು ರಿಸಲ್ಟ್ ಬಂದಿದೆ. ಅದು ಯಾವ ಥರ ನೋಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ತುಂಬ ಈಸಿಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೋಡಿ. ನಿಮ್ಮದು ಯಾವ ಥರ ಈ ರಿಸಲ್ಟ್ ಇದೆ ಅಂತ ನೀವು ಎಲ್ಲಿ ವೆಬ್ಸ್ ಎಲ್ಲಿ ಹೋಗಿ ನೆಟ್ ಸೆಂಟ್ರಿಗೆ ಹೋಗಿ ನೋಡೋ ಅವಶ್ಯ ಇಲ್ಲ. ಇಲ್ಲೇ ನಿಮ್ಮ ಹತ್ತಿರ ನಿಮ್ಮ ಕೈಯಲ್ಲಿರುವಂಥ ಮೊಬೈಲ್ದಿಂದನೇ ನೋಡಲಿಕ್ಕೆ ತುಂಬ ಈಸಿಯಾಗಿ ನೋಡಿ. ಇದ್ರ ಬಗ್ಗೆ ಇಲ್ಲೇ ಮುಂದೆ ಹೇಳ್ತಾ ಹೋಗ್ತೇನೆ. ನಿಮ್ಮ ಮೊಬೈಲಲ್ಲಿ ನೀವು ಗೂಗಲನ್ನು ಹೋಗಿ ಟಚ್ ಮಾಡಿ. ಗೂಗಲ್ ಗೂಗಲ್ದಲ್ಲಿ ನಾನು ಆಲ್ರೆಡಿ ಚೆಕ್ ಮಾಡಿದ್ದೆ, ಅತಿಥಿ ಶಿಕ್ಷಕರ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ. ಇಲ್ಲಿ ತುಂಬ ಆಪ್ಷನ್ಸ್ ಬರ್ತವೆ. ಇಲ್ಲಿ ಉಪನ್ಯಾಸಕರು ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದು ಅಂತ ಬಂದಿದೆ. ಅದು ಇವತ್ತು ಬಂದಿದೆ. ನಿನ್ನೆ ಏನು ತೋರಿಸ್ತಾ ಇತ್ತು ಅಂದರೆ, ಇಲ್ಲಿ ಕೆಳಗಡೆ ಇರೋದು ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಮುಖಪುಟ ಅಂತ ತೋರಿಸ್ತಾ ಇತ್ತು. ಆದರೆ ಈ ಮುಖಪುಟದಲ್ಲಿ ನಾವು ಚೆಕ್ ಮಾಡಿದರೆ ಅಲ್ಲಿ ನಮಗೆ ಸರಿಯಾಗಿ ಉತ್ತರ ತೋರಿಸಲಿಲ್ಲ. ಹಾಗಂತ ನಾವು ನಿನ್ನೆ ನೋಡಲಿಕ್ಕೆ ಹೋಗಲಿಲ್ಲ. ಇವತ್ತು ಮಾತ್ರ ಇದು ಬಂದಿದೆ. ಅದಕ್ಕೆ ನಾವು ಈ ಇದನ್ನು ಚೆಕ್ ಮಾಡ್ಕೋಬೇಕು. ಪರೀಕ್ಷೆಯ ಫಲಿತಾಂಶ ಅಂತ ಇದೆಯಲ್ಲ, ಇದನ್ನು ನಾವು ಟಚ್ ಮಾಡ್ಕೋಬೇಕು. ಟಚ್ ಮಾಡಿದರೆ ನಮಗೆ ಏನಾಗ್ತದೆ, ಇಲ್ಲಿ ನಮಗೆ ಅಲ್ಲಿಗೆ ಹೋಗ್ತದೆ ನೋಡಿ, ಡೈರೆಕ್ಟಾಗಿ ಬಂದುಬಿಡ್ತದೆ. ಇದು ಇಲ್ಲೇ ಬಂದಿದೆ ನೋಡಿ ರಿಸಲ್ಟು ಏನು ಅಂತ, ಅತಿಥಿ ಶಿಕ್ಷಕರ ಉಪನ್ಯಾಸಕರ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಅಂತ ಬಂದಿದೆ. ಈ ಥರ ನೀವು ದೊಡ್ಡದು ಮಾಡಿಬಿಟ್ಟು ಇಲ್ಲಿ ನೋಡಿ ಇಪ್ಪತ್ತೈದರ ಫಲಿತಾಂಶ ಇದೆ. ಇಲ್ಲಿ ಇನ್ನೂ ನಿಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡಿದರೆ ಇಲ್ಲಿ ನಿಮ್ಮ ಜಿಲ್ಲೆಗಳು ಎಲ್ಲ ಕಾಣಿಸ್ತಾ ಇದ್ದಾವೆ. ಈ ನಿಮ್ಮ ಜಿಲ್ಲೆಗಳಲ್ಲಿ ಯಾವ ನಿಮ್ಮ ಜಿಲ್ಲೆ ಅಂತ ಅದರ ಮೇಲೆ ಕ್ಲಿಕ್ ಮಾಡಿ. ನಾನು ವಿಜಯಪುರ ಜಿಲ್ಲೆದವರು ಆಗಿರೋದರಿಂದ ನಮ್ಮ ಜಿಲ್ಲೆಯಾದಂಥ ವಿಜಯಪುರವನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ವಿಜಯಪುರನ ಕ್ಲಿಕ್ ಮಾಡಿದ್ದೀನಿ. ಈ ಥರ ನಂತರ ನೀವು ಕ್ಲಿಕ್ ಮಾಡಿದಾಗ ಏನಾಗ್ತಿದೆ ಅಂದರೆ, ಏನಾಗ್ತಿದೆ ಇಲ್ಲಿ ನಾನು ಕ್ಲಿಕ್ ಮಾಡಿದ್ದೀನಿ, ನಿಮಗೂ ಕೂಡ ಕಾಣಿಸ್ತಾ ಇದೆ. ಡೌನ್ಲೋಡ್ ಫೈಲ್ ಅಂತ ಬಂದಿದೆ. ಇಲ್ಲಿ ನಾನು ಡೌನ್ಲೋಡನ್ನು ಹಾಕ್ತಾಯಿದ್ದೀನಿ. ಡೌನ್ಲೋಡ್ ಅಗೈನ್ ಅಂತ ಹಾಕ್ತಾಯಿದ್ದೀನಿ. ಆಗ ಪಿ ಡಿ ಎಫ್ ಅಂತ ಬರ್ತದೆ. ಈ ಪಿ ಡಿ ಎಫ್ ಮೇಲೆ ಮತ್ತೆ ಟಚ್ ಮಾಡ್ಕೋಬೇಕು. ಪಿ ಡಿ ಎಫ್ ಮೇಲೆ ಟಚ್ ಮಾಡಿದಾಗ ಏನಾಗ್ತದೆ, ನಮ್ಮ ರಿಸಲ್ಟು ಬರ್ತದೆ, ನಮ್ಮ ಜಿಲ್ಲೆಯ ರಿಸಲ್ಟು. ಅದೇ ಥರ ನಿಮ್ಮ ಜಿಲ್ಲೆಯ ರಿಸಲ್ಟು ಕೂಡ ಇದೇ ಥರ ನಂತರನೇ ನೋಡಿ. ಇಲ್ಲಿ ನೋಡಿ ಸಿಗ್ತಾ ಇದೆ. ಸ್ಕ್ರೀನನ್ನು ದೊಡ್ಡದು ಮಾಡಿ ನೋಡಬೇಕು. ಇಲ್ಲಿ ಏನಿದೆ ಅಂದರೆ ಇಲ್ಲಿ ಡಿಸ್ಟಿಕ್ ಅಂತ ಕೊಟ್ಟಿದ್ದಾರೆ, ಎಲ್ಲರಿಗೂ ಗೊತ್ತು. ಆಮೇಲೆ ರೂಲ್ ನಂಬರ್ ಅಂತ ಇದೆ. ಇಲ್ಲಿ ನಿಮ್ಮ ಹಾಲ್ ಟಿಕೆಟಲ್ಲಿ ಎರಡು ನಂ ನಿಮ್ಮ ಒ ಎಮ್ ಆರ್ ಶೀಟಲ್ಲಿ ಎರಡು ನಂಬರ್ ಇದ್ದಾವೆ, ಅದನ್ನು ತಗೋಬೇಡಿ. ಮೇಲ್ಗಡೆ ರ ಲೆಫ್ಟಲ್ಲಿ ಮೇಲ್ಗಡೆ ಜೀರೋ ಜೀರೋ ಮುಂದೆ ನಿಮ್ಮ ನಂಬರ್ ಇರ್ತವೆ, ಆ ನಂಬರನ್ನು ನೋಡ್ಕೊಳ್ಳಿ. ಜೀರೋ ಜೀರೋ ಆದಮೇಲೆ ನಿಮ್ಮ ನಂಬರ್ ಇರ್ತವೆ, ಅದನ್ನು ನೋಡಿಕೊಂಡು ಇಲ್ಲಿ ಇರುವಂಥ ನಂಬರ್ಗಳನ್ನು ನಿಮ್ಮದು ಯಾವ ನಂಬರ್ ಇದೆ ಆ ನಂಬರ್ ಅದನ್ನು ನೋಡ್ತಾ ಹೋಗಿ. ಆ ನಂಬರ್ ಮುಂದೆ ನಿಮ್ಮದು ಮಾರ್ಕ್ಸ್ ಇರ್ತದೆ, ನಿಮ್ಮ ಮಾರ್ಕ್ಸ್ ಮುಂದೆ ನಿಮ್ಮದು ಪರ್ಸೆಂಟೇಜ್ ಕೂಡ ಇರ್ತದೆ. ಪರ್ಸೆಂಟೇಜ್ ಯಾವ ಥರ ತೆಗೆದಿದ್ದಾರೆ ಅಂದರೆ ನೂರು ಮಾರ್ಕ್ಸ್ ಇದ್ದರೆ ನೂರು ಮಾರ್ಕ್ಸಕ್ಕೆ ಎಷ್ಟು ತೊಗೊಂಡಿದ್ದೀರಾ ಅಂತ ಕೇಳಿದ್ದಾರೆ. ಅಲ್ಲಿ ನಲವತ್ತಕ್ಕೆ ಪರ್ಸೆಂಟೇಜನ್ನು ಮಾಡಿ ಇಟ್ಕೊಂಡಿದ್ದಾರೆ. ಪರ್ಸೆಂಟೇಜ್ ನಿಮಗೂ ಕೂಡ ಮಾಡಲಿಕ್ಕೆ ಬರ್ತದೆ. ನೂರಕ್ಕೂ ಇಲ್ಲಿ ಎಕ್ಸಾಂಪಲ್ಲಾಗಿ ಇಲ್ಲಿ ಎಪ್ಪತ್ತೊಂದು ತೊಗೊಂಡಿದ್ದಾರೆ. ಪ ಹೈಯೆಸ್ಟು ವಿಜಯಪುರಕ್ಕೆ ಹೈಯೆಸ್ಟು ಎಪ್ಪತ್ತೊಂದು ಬಿದ್ದಿದೆ. ಎಪ್ಪತ್ತೊಂದು ತೊಗೊಂಡಿರೋರ್ದು ನೂರಕ್ಕೆ ಎಪ್ಪತ್ತೊಂದು ತೊಗೊಂಡ್ರೆ ನಲವತ್ತಕ್ಕೆ ಎಷ್ಟು ಅಂತ ಕೇಳಿ ಇಲ್ಲಿ ಹಾಕಿದ್ದಾರೆ. ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಅಂತ ಕೊಟ್ಟಿದ್ದಾರೆ. ಇದೇ ಥರ ಪ್ರತಿಯೊಬ್ಬರ ರಿಸಲ್ಟು ಇದೇ ಥರ ನೋಡಬೇಕು. ತುಂಬ ಈಸಿ ಆದಂಥ ರಿಸಲ್ಟ್ ನೋಡಲಿಕ್ಕೆ ತುಂಬ ಈಸಿ ಇದೆ. ಅಲ್ಲಿ ಇಲ್ಲಿ ಹೋಗಿ ಅವ್ರಿಗೆ ಇವ್ರಿಗೆ ಕೇಳಿ ಫೋನ್ ಮಾಡಿ ನಂದೊಂದು ಸ್ವಲ್ಪ ನೋಡಿ ನಂದೊಂದು ಸ್ವಲ್ಪ ನೋಡಿ ಅಂತ ಕೇಳೋ ಅವಶ್ಯಕತೆ ಇಲ್ಲ. ನೀವು ಕೂಡ ನೀವು ಗೂಗಲ್ಲಿಗೆ ಹೋಗಿ ಡೈರೆಕ್ಟಾಗಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ಟೈಪ್ ಮಾಡಿದರೆ ಅಲ್ಲೇ ಬರ್ತದೆ. ಅಲ್ಲೇ ನಿಮ್ಮದು ಪರೀಕ್ಷೆಯ ರಿಸಲ್ಟನ್ನು ನೋಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿ ನೋಡಿ, ತುಂಬ ಜನ ಹೈಯೆಸ್ಟ್ ತಗೊಂಡವರೇ ಸೆವೆಂಟಿ ಒನ್ ಅಂತ ತಗೊಂಡಿದ್ದಾರೆ. ಅದರ ಕೆಳಗಡೆ ಇದೆ ಎಲ್ಲ ತುಂಬ ಕೆಳಗಡೆನೇ ಇದೆ. ಎಷ್ಟು ಜನ ತಗೊಂಡಿದ್ದಾರೆ, ಎಷ್ಟು ಜನ ಬಂದು ಬರೆದಿದ್ದಾರೆ ಅದು ಕೂಡ ಮುಖ್ಯ ಆಗುತ್ತೆ. ಮತ್ತು ಎಲ್ಲಿಗೆ ಬಂದು ನಿಂತಿದೆ, ಲಾಸ್ಟ್ ಎಷ್ಟು ತಗೊಂಡಿದ್ದಾರೆ ಎಲ್ಲ ಕೂಡ ಇದರಲ್ಲೇ ಕಾಣಿಸ್ತಾ ಇದೆ. ನೀವು ಕೂಡ ನೋಡ್ತಾ ಹೋಗಿ ನಿಮ್ಮ ನಂಬರ್ ಯಾವುದಿದೆ ಚೆಕ್ ಮಾಡ್ಕೊಳ್ಳಿ. ಮತ್ತು ಹಿಂದಿನ ಬ್ಯಾಕ್ ಸ್ಕೋರು ಏನಿದೆ ಅದನ್ನು ನೀವು ಇಲ್ಲಿ ಹಿಡಿ ತಗೊತಾರೆ ನೋಡಿ. ಇಲ್ಲಿ ಸವ ಹಂಡ್ರೆಡಿಗೆ ಫೋರ್ಟಿ ತೊಗೊಂಡಿದ್ದಾರೆ ಅಂದರೆ ಇನ್ನು ಫೋರ್ಟಿ ಅದರ ತಗೋ ತೊಗೋಬೋದು ಬ್ಯಾಕ್ ಸ್ಕೋರ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟೇ ತೊಗೋಬೋದು. ಯಾಕಂದರೆ ಟ್ವೆಂಟಿ ಪರ್ಸೆಂಟೇಜ್ಗೆ ಏನಿದೆ ಎಲ್ಲರಿಗೂ ಗೊತ್ತಿದೆ ಏನಿದೆ ಅಂತ ಹೇಳಿ ಡೆಮೋ ಇದೆ ನೋಡಿ. ಟ್ವೆಂಟಿ ಪರ್ಸೆಂಟೇಜ್ಗೆ ಡೆಮೋ ಇದೆ. ಈ ಡೆಮೋ ಏನು ಮಾಡ್ತಾರೆ, ಟ್ವೆಂಟಿಗೆ ತೊಗೊಳ್ತಾರೆ ಅಂದರೆ ಈಗ ಫೋರ್ಟಿ ಇದು ತೊಗೊಂಡಿದ್ದಾರೆ, ಟ್ವೆಂಟಿ ಅದು ತೊಗೊಂಡ್ರೆ ಇನ್ನು ಉಳಿದಿದ್ದು ಫೋರ್ಟಿ ಮಾತ್ರ ಉಳಿಯೋದು. ಫೋರ್ಟಿ ಉಳಿದ್ರೆ ಅಲ್ಲಿ ಡಿ ಬಿ ಎಡ್ಡು ಮತ್ತು ಬಿ ಎ ಎರಡು ಹಿಡಿದು ಕೇಳಿದ್ದಾರೆ. ಬಿ ಎಸ್ ಸಿ ಆದರೆ B S C, B Ed B S C M A B A ಆದರೆ ಬಿ ಎ, ಮತ್ತು ಎಮ್ ಎಸ್ ಸಿ ಆದರೆ ಎಮ್ ಎಸ್ ಸಿ ಅಥವಾ ಎಮ್ ಎ ಆದರೆ ಎಮ್ ಎ, ಈ ಥರ ಕೇಳಿದ್ದಾರೆ. ನಿಮ್ಮದು ಯಾವುದಾಗಿರುತ್ತೆ, ನಿಮ್ಮದು ಎರಡನ್ನು ತಗೊತಾರೆ, ಮೂರು ತಗೊಳ್ಳಲ್ಲ, ಎರಡು ತಗೊತಾರೆ.
ಆಲ್ಮೋಸ್ಟ್ ಲಾಸ್ಟ್ ನೋಡಿ, ನಮ್ಮ ವಿಜಯಪುರ ಜಿಲ್ಲೆಗೆ ಲಾಸ್ಟ್ ಎಷ್ಟು ಸ್ಕೋರನ್ನು ಕಡಿಮೆ ಆಗಿದೆ ನೋಡಿ, ತುಂಬ ಕಡಿಮೆಗೆ ನಿಂತಿದೆ ಲಾಸ್ಟು. ಇಷ್ಟು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಾರೆ ಅಂದರೆ ಹೇಗೆ ನೋಡಿ, ಎಷ್ಟು ನೋಡಿ, ಐದು ಪಾಯಿಂಟ್ ಎರಡು ಪರ್ಸೆಂಟೇಜ್ ಲಾಸ್ಟ್ ಇದೆ. ಅದೇನು ಲೆಕ್ಕಕ್ಕೆ ಬರಲ್ಲ ಅನ್ನಿಸ್ತದೆ. ನಮ್ಮ ಜಿಲ್ಲೆ ವಿಜಯಪುರದಲ್ಲಿ ಎಷ್ಟು ಎಂಟು ನೂರ ಐವತ್ತಾರು ಜನ ಅಪ್ಲಿಕೇಶನ್ ಹಾಕಿದ್ರು. ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಅಂದ್ರೂ ಕೂಡ ನೂರ ಐವತ್ತು ಪೋಸ್ಟ್ ಇದ್ದಾವೆ ಅಂತ ಅಷ್ಟು ಮಾತ್ರ ಗೊತ್ತಾಗಿದೆ ನಮಗೆ. ನೂರ ಐವತ್ತು ಪೋಸ್ಟಿಗೆ ಎಂಟು ನೂರ ಐವತ್ತಾರು ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಆದರೆ ಈ ಅಪ್ಲಿಕೇಶನ್ ಹಾಕಿರೋರು ಎಲ್ಲರಿಗೂ ಕೂಡ ಅವರು ಡೆಮೋಗೆ ಕರೆಯೋದಿಲ್ಲ. ಯಾಕಂದರೆ ಇದಕ್ಕೆ ಎಷ್ಟು ಜನ ಎಲ್ಲ ಕರೆದ್ರೆ ಇವರು ಎಷ್ಟೇ ಇಲ್ಲಿ ಹಂಡ್ರೆಡಕ್ಕೆ ಹಿಂದಿನ ಬ್ಯಾಕ್ ಸ್ಕೋರು ಹಂಡ್ರೆಡ್ ತೊಗೊಂಡ್ರೂ ಕೂಡ ಇದು ಕೌಂಟ್ ಆದ್ರೂ ಕೂಡ ಅವರಷ್ಟು ಹೈ ಬರಲ್ಲ. ಅದಕ್ಕೆ ಅಂದ್ಕೊಂಡು ನನ್ನ ಪ್ರಕಾರ ಏನಿಲ್ಲ ಅಂದ್ರೂ ಕೂಡ ಒಂದು ಫೋರ್ಟಿವರೆಗೇನು ಕೂಡ ಜನಕ್ಕೆ ಕರಿಬೋದು. ಯಾಕಂದರೆ ಇಲ್ಲಿ ಫೋರ್ಟಿ ಎಲ್ಲಿಗಿದೆ ಅಂದರೆ ಫೋರ್ಟಿ ತನಕನೂ ಜನನ್ನ ಕರಿಬೋದು ಡೆಮೋಕ್ಕೆ. ಯಾಕಂದರೆ ಡೆಮೋ ತೊಗೊಂಡ್ರಲ್ಲಿ ಡೆಮೋದಾಗೂ ಕಡಿಮೆ ಹೆಚ್ಚು ಇರ್ತದೆ. ಹಾಗಂತ ಎಲ್ಲರಿಗೂ ಇಲ್ಲಿ ಬಿಡಲಿಕ್ಕೂ ಬರಲ್ಲ, ಎಲ್ಲರಿಗೂ ತೊಗೊಳ್ಳಿಕ್ಕೂ ಬರಲ್ಲ. ಹಾಗಂತ ನನ್ನ ಅನಿಸಿಕೆ ಪ್ರಕಾರ ಇಲ್ಲಿ ಫೋರ್ಟಿ ತನಕ ಅಂದರೆ ಎಷ್ಟು ಜನ ಇರ್ಬೋದು? ಮಿನಿಮಮ್ ಫೋರ್ಟಿ ಅಂದರೆ ಒಂದು ಆರುನೂರ ನಲವತ್ತಾರು ಜನ ಇದ್ದಾರೆ. ಅಲ್ಲಿ ಆಲ್ಮೋಸ್ಟ್ ಒಂದು ಆರುನೂರು ತನಕನೂ ತೊಗೋಬೋದು. ಆರುನೂರು ತನಕನೂ ಜನ ತಗೊಂಡು ಡೆಮೋಕ್ಕೆ ಅಟೆಂಡ್ ಮಾಡ್ಕೋಬೋದು ಅಂದ್ಕೊಂಡಿದ್ದೀವಿ. ಏನಿಲ್ಲ ಅಂದರೆ ಏನು ಫಿಫ್ಟಿಗೆ ತಗೋತಾರ ಅದು ಗೊತ್ತಿಲ್ಲ. ಬಹುಶಃ ಫಿಫ್ಟಿಗೆ ತೊಗೊಂಡ್ರೆ ತೀರಾ ಕಡಿಮೆ ಆಗ್ತದೆ. ಯಾಕೆಂದರೆ ಬ್ಯಾಕ್ ಸ್ಕೋರ್ ಏನೋ ಒಂದು ವೇಳೆ ಹೆಚ್ಚಿತ್ತು ಅಂದರೆ ಅವರು ಕೂಡ ಇಲ್ಲಿ ಒಂದು ಬಂದು ಎಲ್ಲರ ಜೊತೆ ಕೂತ್ಕೋತಾರೆ. ಹಾಗಂತ ಕಡಿಮೆ ಮಾಡಲಿಕ್ಕೆ ಬರೋದಿಲ್ಲ. ಮತ್ತು ಬ್ಯಾಕ್ ಸ್ಕೋರು ಈ ತಗೊಂಡಿದ್ದು ಮತ್ತು ಡೆಮೋ ಡೆಮೋದಾಗೂ ಹೈಯೆಸ್ಟ್ ಯಾರು ತೊಗೊತಾರೆ ಅವರು ಸೆಲೆಕ್ಟ್ ಆಗಬಹುದು. ಹಾಗಂತ ಕೆಲವೊಂದು ಜನಕ್ಕೆ ಕಡಿಮೆ ಬಿಡಲ್ಲ, ಕೆಲವೊಂದು ಜನಕ್ಕೆ ಅಷ್ಟೇ ನೋಡಿ ಒಂದು ಅರ್ಧ ಒಂದು ಸೆವೆಂಟಿ ಒನ್ ತಗೊಂಡಿದ್ದಾರೆ ಹೈಯೆಸ್ಟು ಅಂದರೆ ಅಲ್ಲಿ ತರ್ಟಿ ತನಕ ತರ್ಟಿ ತರ್ಟಿ ಫೈವ್ ತನಕ ತಗೋಬೋದು. ಅಂದರೆ ಒಂದು ಫಿಫ್ಟಿ ಜನಕ್ಕೆ ಆಯ್ಕೆ ಮಾಡ್ಕೋಬಹುದು ಅಂತ ಹೇಳಿದ್ದೀನಿ. ನಿಮಗೂ ಕೂಡ ಹೇಗೆ ಅನ್ನಿಸ್ತು ಅಂತ ನಾನು ಹೇಳಿರೋದು ನಿಮಗೆ ಒಳ್ಳೇದು ಅನಿಸಿದರೆ ಓಕೆ ಅಂತ ಹಾಕಿ. ಮತ್ತು ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡದೇ ಹಾಗೆ ನೋಡ್ತಾ ಹೋದರೆ ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ನನಗೂ ಕೂಡ ಒಂದು ಪರ್ಸ್ನಲ್ ಕೆಲಸ ಇರೋದ್ರಿಂದ ಯಾವುದೇ ವಿಡಿಯೋವನ್ನು ಒಂದು ವಾರದಿಂದ ಹಾಕಿಲ್ಲ. ಆದರೂ ಕೂಡ ನಾನು ಇವತ್ತು ಲೇಟ್ ಆದರೂ ಕೂಡ ಬಿಟ್ಟಿಲ್ಲ. ನಾನು ಕೆಲವೊಬ್ಬರದ್ದು ರಿಸಲ್ಟ್ ಕೂಡ ನೋಡಿದೆ, ಇದೇ ಟೈಮಲ್ಲಿ ನೋಡಿದೆ. ನಾನು ಕೆಲಸದಲ್ಲಿದ್ದೆ, ಆಮೇಲೆ ಎಲ್ಲ ಕೆಲಸ ಆದಮೇಲೆ ನೋಡಿದೆ ರಿಸಲ್ಟು ನಿನ್ನೆ ಥರನೇ ಇರ್ಬೋದೇನೋ ಅಂದ್ಕೊಂಡು ನೋಡಿರಲಿಲ್ಲ. ಆಮೇಲೆ ನೋಡಿ ಚೆಕ್ ಮಾಡಿದೆ, ರಿಸಲ್ಟ್ ಎಲ್ಲ ಬಂತು. ಆಗ ಅಂದ್ಕೊಂಡು ಒಂದು ವಿಡಿಯೋ ಮಾಡಿ ಹೇಳೋಣ ಅಂತ ಅಂದು ಮಾಡಿದ್ದೀನಿ. ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಮತ್ತು ಮೆಸೇಜ್ ಮಾಡ್ತಾ ಹೋಗಿ. ನಿಮ್ಮ ಫ್ರೆಂಡ್ಸಿಗೆ ಇದನ್ನು ಸರಳವಾಗಿರುವಂಥ ವಿಡಿಯೋವನ್ನು ಹೇಳಿ, ಪ ಎಲ್ಲರೂ ಏನು ಮಾಡಿ ಸೆಂಡ್ ಮಾಡಿ, ಅವ್ರಿಗೆ ಕೂಡ ಅರ್ಥ ಆಗಲಿ. ಯಾಕಂದರೆ ಬೇಗ ಎಲ್ಲರೂ ತಿಳ್ಕೊಳ್ಳಿ. ಇಲ್ಲಿ ಬರೆದಿರೋಂಥ ಎಕ್ಸಾಮ ಎಲ್ಲರೂ ಅಟೆಂಡ್ ಆಗಿರೋವಂಥವ್ರು ಡೆಮೋಕ್ಕೆ ಪ್ರಿಪೇರ್ ಆಗಲಿ, ಡೆಮೋನು ಕೂಡ ಜಾಸ್ತಿ ಮಾರ್ಕ್ಸ್ ತಗೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೇಳಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತಾ ಎಲ್ಲರಿಗೂ ಆಲ್ thank you, bye.